ನಮಸ್ಕಾರ, welcome to YOYO T V Kannada. ಆಷಾಢ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಪ್ರತಿ ವರ್ಷ ಗುರು ಪೂರ್ಣಿಮಾ ಹಬ್ಬವನ್ನು ಆಚರಿಸಿಕೊಂಡು ಬರಲಾಗಿದೆ. ಈ ಗುರು ಪೂರ್ಣಿಮೆಯನ್ನ ಆಷಾಢ ಪೂರ್ಣಿಮಾ ಎಂದು ಕೂಡ ಕರೆಯಲಾಗುತ್ತೆ. ಈ ದಿನದಂದೇ ವೇದವ್ಯಾಸರು ಜನಿಸಿದರು. ಆದ್ದರಿಂದ ಈ ದಿನವನ್ನ ವೇದವ್ಯಾಸರ ಜನ್ಮ ದಿನವೆಂದು ಎಲ್ಲೆಡೆ ಆಚರಿಸಲಾಗುತ್ತದೆ. ಈ ಗುರು ಪೂರ್ಣಿಮೆಯ ದಿನದಂದು ಉಪವಾಸವಿದ್ದು ಪೂಜೆ ಮಾಡುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನ ತರುತ್ತೆ. ಇದರೊಂದಿಗೆ ಈ ದಿನದಂದು ಗುರುಗಳ ಆರಾಧನೆಗೂ ಕೂಡ ವಿಶೇಷವಾದ ಮಹತ್ವವಿದೆ. ಈ ಬಾರಿ ಗುರು ಪೂರ್ಣಿಮೆಯ ದಿನಾಂಕದ ಬಗ್ಗೆ ಗೊಂದಲ ಉಂಟಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಗುರು ಪೂರ್ಣಿಮೆಯ ಉಪವಾಸವನ್ನ ಯಾವಾಗ ಆಚರಿಸಲಾಗುತ್ತದೆ ಎಂಬುದನ್ನ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ ಮತ್ತು ಅದರ ಮಂಗಳಕರ ಸಮಯ, ಮಹತ್ವದ ಮತ್ತು ಪೂಜಾ ವಿಧಾನವನ್ನ ಸಹ ನಾವಿಲ್ಲಿ ತಿಳಿಯೋಣ. ಹಿಂದೂ ಪಂಚಾಂಗದ ಪ್ರಕಾರ ಆಷಾಢ ಮಾಸದ ಹುಣ್ಣಿಮೆಯ ದಿನಾಂಕವು ಜುಲೈ ಇಪ್ಪತ್ತರಂದು ಸಂಜೆ ಆರರಿಂದ ಪ್ರಾರಂಭವಾಗುತ್ತದೆ ಮತ್ತು ಈ ದಿನಾಂಕವು ಜುಲೈ ಇಪ್ಪತ್ತೊಂದರಂದು ಮಧ್ಯಾಹ್ನ ಮೂರು ನಲವತ್ತೇಳಕ್ಕೆ ಕೊನೆಗೊಳ್ಳುತ್ತದೆ. ಶಾಸ್ತ್ರಿಗಳ ಪ್ರಕಾರ ಪೂರ್ಣಿಮಾ ಉಪವಾಸವನ್ನ ಚಂದ್ರೋದಯ ವ್ಯಾಪಿನಿ ಪೂರ್ಣಿಮಾ ತಿಥಿಯಂದು ಮಾತ್ರ ಆಚರಿಸಲಾಗುತ್ತದೆ. ಇದರಲ್ಲೂ ಪೂರ್ಣಿಮಾ ತಿಥಿ ಬರುವ ರಾತ್ರಿ ಉಪವಾಸ ಹಾಗೂ ಪೂಜೆ ನಡೆಯುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಜುಲೈ ಇಪ್ಪತ್ತರಂದು ಹುಣ್ಣಿಮೆಯ ವ್ರತವನ್ನು ಆಚರಿಸಿ ಇಪ್ಪತ್ತೊಂದರಂದು ಗುರು ಹುಣ್ಣಿಮೆಯಂದು ದಾನ ಧರ್ಮಗಳನ್ನ ಮಾಡಬೇಕಾಗುತ್ತದೆ. ಗುರು ಪೂರ್ಣಿಮಾ ಪೂಜಾ ವಿಧಿಯ ಬಗ್ಗೆ ತಿಳಿಯುವ ಮುಂಚೆ ವಿಷ್ಣುವನ್ನ ನಾವು ಯಾಕೆ ಈ ದಿನ ಪೂಜಿಸಬೇಕು ಎಂದು ಕೂಡ ತಿಳಿಯುವುದು ಬಹಳ ಮುಖ್ಯ. ಹೌದು, ಗುರು ಪೂರ್ಣಿಮೆಯ ದಿನ ಮುಂಜಾನೆ ಎದ್ದು ಸ್ನಾನ ಮಾಡಿ ನಂತರ ವಿಷ್ಣುವನ್ನ ಧ್ಯಾನಿಸಿ ಎಂದು ನಮ್ಮ ಹಿರಿಯರು ಹಾಗೂ ಬಲ್ಲವರು ಹೇಳ್ತಾರೆ. ಯಾಕಂದ್ರೆ ವೇದವ್ಯಾಸರು ಕೇವಲ ಋಷಿ ಮಾತ್ರ ಅಲ್ಲ, ವೇದಗಳನ್ನ ಸರಳೀಕರಿಸಲು ಮಹಾಭಾರತ, ಬ್ರಹ್ಮಸೂತ್ರ, ಭಾಗವತ ಪುರಾಣ ಇತ್ಯಾದಿಗಳನ್ನ ಬರೆಯಲು ಭೂಮಿಗೆ ಇಳಿದು ಬಂದ ಭಗವಂತನೇ. ಅದಕ್ಕಾಗಿಯೇ ವಿಷ್ಣು ಸಹಸ್ರನಾಮವನ್ನ ಪಠಿಸುವಾಗ ನಾವು ಶ್ರೀ ವೇದವ್ಯಾಸೋ ಭಗವಾನ್ ಋಷಿ ಎಂದು ಹೇಳುತ್ತೇವೆ. ಈಗ ಮುಂಜಾನೆ ಎದ್ದು ಸ್ನಾನ ಮಾಡಿ ನಂತರ ಪೂಜಾ ಕೊಠಡಿಯನ್ನ ಸ್ವಚ್ಛಗೊಳಿಸಿದ ನಂತರ ಮೊದಲು ವಿಷ್ಣುವಿನ ವಿಗ್ರಹಕ್ಕೆ ಪಂಚಾಮೃತದಿಂದ ಅಭಿಷೇಕ ಮಾಡಿ ಹಳದಿ ಬಟ್ಟೆಗಳನ್ನು ಅರ್ಪಿಸಿ ಭಗವಾನ್ ವಿಷ್ಣು, ತಾಯಿ ಲಕ್ಷ್ಮಿ ಮತ್ತು ವೇದವ್ಯಾಸರ ವಿಗ್ರಹಗಳನ್ನ ಪ್ರತಿಷ್ಠಾಪಿಸಿ ನಂತರ ದೇವರಿಗೆ ಶ್ರೀಗಂಧದ ತಿಲಕವನ್ನ ಹಚ್ಚಿ ಮತ್ತು ಉಪವಾಸದ ಪ್ರತಿಜ್ಞೆಯನ್ನ ತೆಗೆದುಕೊಳ್ಳಿ. ಅನಂತರ ವಿಷ್ಣುವಿನ ಜೊತೆಗೆ ಲಕ್ಷ್ಮೀ ದೇವಿಯನ್ನ ಕೂಡ ಮತ್ತು ವೇದವ್ಯಾಸರನ್ನ ಪೂಜಿಸಿ. ಇದಾದ ನಂತರ ಗುರು ಚಾಲೀಸವನ್ನ ಪಠಿಸಿ ಮತ್ತು ಅದರೊಂದಿಗೆ ಗುರು ಪೂರ್ಣಿಮಾ ವ್ರತ ಕಥೆಯನ್ನ ಪಠಿಸಿ. ಭಗವಾನ್ ವಿಷ್ಣು, ತಾಯಿ ಲಕ್ಷ್ಮಿ ಮತ್ತು ವೇದವ್ಯಾಸರಿಗೆ ಸಿಹಿ ತಿನಿಸು, ಹಣ್ಣು, ಹಂಪಲು, ಹೂವುಗಳು ಮತ್ತು ಪಾಯಸ ಇತ್ಯಾದಿಗಳನ್ನ ನೈವೇದ್ಯವಾಗಿ ಅರ್ಪಿಸಿ. ಕೊನೆಗೆ ಸತ್ಯನಾರಾಯಣ ದೇವರ ಆರತಿ ಮಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.